ರಾಜ್ಯದಾದ್ಯಂತ ಬಿಸಿಲಿನ ತಾಪಮಾನ ಎಷ್ಟೊಂದು ಏರಿಕೆ ಆಗಿದೆ ಅನ್ನೋದನ್ನ ನೋಡಿದ್ರೆ ಈಗಾಗಲೇ ಜನರು ಹೊರ ಬರಬೇಕಾದ್ರೆ ತಲೆ ಮೇಲೆ ಟವೆಲು ಅಥವಾ ಛತ್ರಿಯನ್ನ ಹಿಡ್ಕೊಂಡು ಹೊರಗೆ ಬರ್ತಕ್ಕಂಥ ಪರಿಸ್ಥಿತಿ ಎದುರಾಗಿರ್ತಕ್ಕಂಥದ್ದು. ಅಂದ್ರೆ ಅಷ್ಟೊಂದು ರೀತಿಯ ಬಿಸಿಲಿನ ತಾಪಮಾನ ಹೆಚ್ಚಾಗಿರ್ತಕ್ಕಂಥದ್ದು. ಇದು ಪ್ರಾಣಿ ಪಕ್ಷಿಗಳ ಮೇಲೂ ಕೂಡ ಅತಿಯಾದ ಪರಿಣಾಮವನ್ನ ಬೀರ್ತಕ್ಕಂಥದ್ದು. ಇಲ್ಲಿ ನಾವು ಹಾವೇರಿ ಜಿಲ್ಲೆ ಹಾವೇರಿ ತಾಲೂಕಿನ ಒಂದು ಯಲ್ಲಾಪುರ DC office ರೋಡ್ಗೆ ಹೋಗ್ತಕ್ಕಂಥ ಒಂದು ದಾರಿಯಲ್ಲಿ poultry farm ಇದೆ. ಆ ಪತ್ರಿಯವರ poultry farm, ಅಲ್ಲೂ ಕೂಡ ಒಂದು ವಿಶೇಷವಾದಂತಹ ವ್ಯವಸ್ಥೆಯನ್ನ ಕೋಳಿಗಳಿಗೆ poultry farm ನಲ್ಲಿ ಅಳವಡಿಸಿರ್ತಕ್ಕಂಥದ್ದು. ಅದನ್ನ ನಾನು ತೋರಿಸ್ತಾ ಹೋಗ್ತೀನಿ. ಇಲ್ಲಿ ಏನಂತಂದ್ರೆ ಮೊದಲು ಕೋಳಿ ಫಾರ್ಮ್ ಇದೆ, ನಿಮ್ಗೆ ನಾನು ತೋರಿಸ್ತಕ್ಕಂಥ ಕೋಳಿ ಫಾರ್ಮ್. ಇಲ್ಲಿ ನೋಡಿ, ಮೇಲೆ ಸೀಟ್ ಇದೆ, poultry ಫಾರ್ಮಿನ ಮೇಲೆ ಸೀಟ್ ಇರ್ತಕ್ಕಂಥದ್ದು. ಆ ಸೀಟಿನ ಮೇಲೆ ನಿಮಗೆ ನೀರು ಬರ್ತಾ ಇರೋದು ಕಾಣಿಸ್ತಾ ಇದೆ. ಆ ನೀರು ಏನಂತಂದ್ರೆ ಸ್ಪ್ರಿಂಕ್ಲರ್ ಅನ್ನ ಮೇಲೆ ಕುಳಿಸಿರ್ತಕ್ಕಂಥದ್ದು. ಮೇಲೆ ಕುಳಿಸಿ ಕೋಳಿಗಳಿಗೆ ಹೆಚ್ಚಿನ ತಾಪಮಾನ ಆಗ್ಬಾರ್ದು ಅನ್ನೋ ಒಂದು ನಿಟ್ಟಿನಲ್ಲಿ ಈ ರೀತಿಯ ಒಂದು ವ್ಯವಸ್ಥೆಯನ್ನ ಕೈಗೊಂಡಿರ್ತಕ್ಕಂಥದ್ದು ಕೋಳಿ ಫಾರ್ಮ್ನ ಮಾಲಕರು. ಅಂದ್ರೆ ಇದರಿಂದ ಕೋಳಿಗಳ ಸಂಪೂರ್ಣವಾದಂತಹ ಸಾವಿನ ಪ್ರಮಾಣ ನಿಂತು ಬಿಡುತ್ತೆ ಅಂತ ಅಲ್ಲ, ಆದ್ರೆ ಪ್ರಮಾಣ ಕಡಿಮೆ ಆಗುತ್ತೆ ಅನ್ನೋ ಒಂದು ಮಾತನ್ನು ಕೂಡ ಹೇಳ್ತಕ್ಕಂಥದ್ದು. ಇಲ್ಲಿ ನೀವು ನೀರನ್ನ ನೋಡ್ತಾ ಇದ್ದೀರಿ, ಯಾವ ರೀತಿ ಹೊರ ಬರ್ತಾ ಇದೆ ಅಂತಂದ್ರೆ ಮೇಲೆ ಅಳವಡಿಸಿರ್ತಕ್ಕಂತಹ ಸ್ಪ್ರಿಂಕ್ಲರ್ನಿಂದ ಒಂದು ಹಂತಕ್ಕೆ ಬಿಸಿಲಿನ ತಾಪಮಾನವನ್ನ ಕಡಿಮೆ ಮಾಡುತ್ತೆ. ಅದರಿಂದ ಕೋಳಿಗಳ ಸಾವಿನ ಪ್ರಮಾಣ ಕೂಡ ಕಡಿಮೆ ಆಗುತ್ತೆ ಅಂತ ಹೇಳ್ಬೋದು. ಅಲ್ಲಿ ನಿಮಗೆ ತೋರಿಸ್ತೀನಿ. ಈ ಸಾಮಾನ್ಯವಾಗಿ ಸ್ಪ್ರಿಂಕ್ಲರ್ಗಳನ್ನ ಜಮೀನುಗಳಲ್ಲಿ, ಹೊಲಗದ್ದೆಗಳಲ್ಲಿ ಈ ರೀತಿ ಹೊಲಗಳನ್ನ ಹದ ಮಾಡ್ಕೊಳ್ಳೋದಕ್ಕೆ, ತಂಪು ಮಾಡೋದಕ್ಕೆ ಈ ರೀತಿ ಅಳವಡಿಸ್ತಾರೆ. ಅಲ್ಲಿ ನೀವು ನೋಡ್ಬೋದು ಈಗಾಗಲೇ ಪಕ್ಷಿಗಳು, ಪ್ರಾಣಿಗಳು ಯಾವ ರೀತಿ ಪಕ್ಷಿಗಳು ನೀರಲ್ಲಿ ಮಿಂದೇಳ್ತಾ ಇದಾವೆ ಅಂದ್ರೆ ಅಷ್ಟೊಂದು ತಾಪಮಾನಕ್ಕೆ ಯಾವ ರೀತಿ ಒಂದು ನೀರನ್ನ ಹುಡುಕಿಕೊಂಡು ಪಕ್ಷಿಗಳು ಕೂಡ ಆಗಮಿಸ್ತಾ ಅನ್ನೋದನ್ನ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಈ ರೀತಿ ಸ್ಪ್ರಿಂಕ್ಲರ್ಗಳನ್ನ ಜಮೀನಲ್ಲಿ ನೋಡ್ತಾ ಇರ್ತೀವಿ ನಾವು. ಇದೇ ರೀತಿಯ ಸ್ಪ್ರಿಂಕ್ಲರ್ಗಳನ್ನ ಕೋಳಿಗಳನ್ನ ಕಾಪಾಡ್ಕೊಳ್ಳೋದಕ್ಕೆ ಅಂತ ಹೇಳಿ ಮಾಲಕರು ತಮ್ಮ ಒಂದು poultry farm ಮೇಲೆ ಆ ಒಂದು ಸ್ಪ್ರಿಂಕ್ಲರ್ಗಳನ್ನ ಅಳವಡಿಸಿರೋದನ್ನ ನಾವು ನೋಡ್ತಾ ಇದ್ದೀವಿ. ಇಲ್ಲಿ ಒಂದ್ ಕಡೆ ಜಮೀನಲ್ಲಿ ಸ್ಪ್ರಿಂಕ್ಲರ್ಗಳನ್ನ ತೋರಿಸ್ತೇನೆ ನಿಮಗೆ. ಈ ರೀತಿಯ ಸ್ಪ್ರಿಂಕ್ಲರ್ಗಳನ್ನ ತಮ್ಮ poultry farm ಮೇಲೆ ಅಳವಡಿಸಿರೋದನ್ನ ನಾನು ನಿಮಗೆ ತೋರಿಸ್ತೆ. ಅಂದ್ರೆ 1,30,000 ಕೋಳಿಗಳನ್ನ ಹೊಂದಿರತಕ್ಕಂತಹ poultry farm ಇದು. ಅದೇ ರೀತಿ ಅಷ್ಟೊಂದು ಕೋಳಿಗಳಿರ್ತಕ್ಕಂತಹ ಸಂದರ್ಭದಲ್ಲಿ ಸಾವಿನ ಪ್ರಮಾಣ ಪ್ರತಿ ವರ್ಷನೂ ಕೂಡ ಇದೇ ರೀತಿ ಒಂದು ವ್ಯವಸ್ಥೆಯನ್ನು ಅಳವಡಿಸ್ತಾರೆ. ಈ ರೀತಿ ವ್ಯವಸ್ಥೆ ಮಾಡೋದ್ರಿಂದ ಸಾವಿನ ಪ್ರಮಾಣ ಕಡಿಮೆ ಆಗುತ್ತೆ ಅನ್ನೋದು ಇಲ್ಲಿನ ಮಾಲಕರ ಒಂದು ಮಾತು. ಈಗಾಗಲೇ ಇನ್ನೂ ಒಂದು ವಿಶೇಷ ಏನಪ್ಪಾ ಅಂತಂದ್ರೆ, ಈ ಬಿಸಿಲಿನ ತಾಪಮಾನಕ್ಕೆ ಮೊಟ್ಟೆ ನೀಡ್ತಕ್ಕಂಥ ಕೋಳಿಗಳಿಂದ ಅದರ ಪ್ರಮಾಣ ಕೂಡ ಕಡಿಮೆ ಆಗುತ್ತೆ. ಯಾಕಂತಂದ್ರೆ ಈ ಬಿಸಿಲಿನ ತಾಪಮಾನಕ್ಕೆ ಫೀಡನ್ನ ತಿಂತಕ್ಕದ್ದು ಕೂಡ ಕೋಳಿಗಳು ತುಂಬಾನೇ ಕಡಿಮೆ. ಹಾಗಾಗಿ ಇದನ್ನ ಈ ತಾಪಮಾನವನ್ನ ಕಡಿಮೆ ಮಾಡ್ಬೇಕಂತಂದ್ರೆ ಒಂದು ನಿಟ್ಟಿನಲ್ಲಿ ಈ ಮೇಲಿನ ಒಂದು ಏನು ಮೇಲ್ ಚಾವಣಿ ಇದೆಯೋ ಅದಕ್ಕೆ ಸೀಟ್ ಮೇಲೆ ಒಂದು ನೀರಿನ ಸ್ಪ್ರಿಂಕ್ಲರ್ಗಳನ್ನ ಅಳವಡಿಸಿರೋದ್ರಿಂದ ಒಂದಷ್ಟು ಪ್ರಮಾಣ ಈ ತಾಪಮಾನ ಕಡಿಮೆ ಆಗುತ್ತೆ. ಆಗ ಖಂಡಿತ ಒಂದಷ್ಟು ಕೋಳಿಗಳ ಸಾವಿನ ಸಂಖ್ಯೆ ಕೂಡ ಕಡಿಮೆ ಆಗ್ಬೋದು. ಹಾಗಾಗಿ ಈ ಒಂದು ವ್ಯವಸ್ಥೆಯನ್ನು ಅಳವಡಿಸಿರ್ತಕ್ಕಂಥದ್ದು ಇದು DC office road ಇರ್ತಕ್ಕಂತಹ ಯಲ್ಲಾಪುರದ ಹಿಂಬದಿಗೆ ಬರ್ತಕ್ಕಂಥ ಒಂದು ಪತ್ರಿಯವರ poultry farm. ಇಲ್ಲಿ ಈ ರೀತಿಯ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಯಾಕೆ ಅಂತಂದ್ರೆ ಒಂದು ಬಿಸಿಲಿನ ತಾಪಮಾನ ಮನುಷ್ಯರೇ ಬದುಕೋಕಾಗ್ತಾ ಇಲ್ಲ, ಅಷ್ಟೊಂದು ಹೆಚ್ಚಿನ ಪ್ರಮಾಣದಲ್ಲಿ ಬಿಸಿಲಿರೋದ್ರಿಂದ ಪ್ರಾಣಿ ಪಕ್ಷಿಗಳಿಗೂ ಕೂಡ ಅದೇ ರೀತಿಯಾಗಿ ಸೂಕ್ಷ್ಮವಾಗಿ ನೋಡ್ಕೊಳ್ತಕ್ಕಂಥ ವ್ಯವಸ್ಥೆಯನ್ನ ಇಲ್ಲಿನ ಮಾಲಕರು ಮಾಡಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಮಲ್ಲೇಶ್ ಕಬ್ಬೂರ್ ಜೊತೆ ಕಿರಣ್ ಬಾಳ್ಯಾರ್ಮಠ್, shree karenataka ನ್ಯೂಸ್, ಹಾವೇರಿ.